ದರ್ಶನಕ್ಕಾಗಿ ಡಾಕ್ಟರ್ ಶಿವಕುಮಾರ್ ಶ್ರೀಗಳ ಆರೋಗ್ಯದಲ್ಲಿ ಏರುಪೇರು ಹಿನ್ನೆಲೆಯಲ್ಲಿ ಅವರ ದರ್ಶನಕ್ಕೆ ವಿದ್ಯಾರ್ಥಿಗಳಿಂದಲೇ ವ್ಯವಸ್ಥೆಯು ಕೂಡ ನಡೆಸಲಾಗ್ತಾ ಇದೆ. ಮಠದ ವಿದ್ಯಾರ್ಥಿಗಳು ಮತ್ತು ಭಕ್ತರಿಂದ ಶ್ರೀಗಳ ದರ್ಶನವನ್ನು ಮಾಡಲಾಗ್ತಾ ಇದೆ. ಶ್ರೀಗಳ ದರ್ಶನಕ್ಕೆ ಸಿದ್ಧಗಂಗಾ ಮಠದ ವಿದ್ಯಾರ್ಥಿಗಳಿಂದ ವ್ಯವಸ್ಥೆ ಮಾಡಲಾಗ್ತಾ ಇರುವಂತಹದ್ದು ಕೂಡ. ಮಠದ ವಿದ್ಯಾರ್ಥಿಗಳ ದರ್ಶನಕ್ಕೆ ವಿದ್ಯಾರ್ಥಿಗಳಿಂದಲೇ ವ್ಯವಸ್ಥೆಯನ್ನು ಕೂಡ ಮಾಡಿಸಲಾಗಿದೆ ಅನ್ನುವಂತಹ ಒಂದು ಮಾಹಿತಿ ಲಭ್ಯವಾಗ್ತಾ ಇದೆ. ವಿದ್ಯಾರ್ಥಿಗಳೇ ಮುಂದೆ ನಿಂತು ವ್ಯವಸ್ಥೆಯನ್ನು ಮಾಡಿಕೊಳ್ತಾ ಇದ್ದಾರೆ. ಈ ಮೂಲಕ ವಿದ್ಯಾರ್ಥಿಗಳೇ ಹೋಗಿ ಬರೋದಕ್ಕೆ ಬೇಕಾದಂತಹ ವ್ಯವಸ್ಥೆಯನ್ನು ಕೂಡ ಈಗ ಮಾಡಿಸಲಾಗ್ತಾ ಇರುವಂಥದ್ದು. ಈ ಮೂಲಕ ಸಿದ್ಧಗಂಗೆಯ ಶ್ರೀಮಠದಲ್ಲಿ ಇರುವಂತಹ ವಿದ್ಯಾರ್ಥಿಗಳು ಕೂಡ ಸ್ವಾಮೀಜಿಯವರ ದರ್ಶನವನ್ನು ಪಡೆಯೋದಕ್ಕೆ ಮತ್ತು ಸ್ವಾಮೀಜಿಯವರನ್ನು ನೋಡೋದಕ್ಕೆ ಬೇಕಾದಂತಹ ವ್ಯವಸ್ಥೆಯು ಕೂಡ ಈಗಾಗಲೇ ಮಾಡಲಾಗ್ತಾ ಇರುವಂತಹದ್ದು. ಹೀಗೆ ಸಿದ್ಧಗಂಗಾ ಮಠದ ಆವರಣದಲ್ಲಿ ನಿಜಕ್ಕೂ ಕೂಡ ಅತ್ಯಂತ ದೊಡ್ಡದಾದಂತಹ ವ್ಯವಸ್ಥೆಯನ್ನು ಮಾಡಿಕೊಳ್ಳಾಗ್ತಾ ಇರುವಂತಹ ದೃಶ್ಯವೂ ಕೂಡ ನಮ್ಮ ಕಣ್ಣು ಮುಂದೆಗೆ ಕಾಣ್ತಾ ಇದೆ. ಯಾವ ರೀತಿಯಾದಂತಹ ಪರಿಸ್ಥಿತಿ ಈಗ ಸಿದ್ಧಗಂಗಾ ಮಠದಲ್ಲಿ ಇದೆ ಅನ್ನುವಂಥದ್ದು ಬಹುತೇಕ ಪ್ರತಿಯೊಬ್ಬ ಭಕ್ತರಿಗೂ ಕೂಡ ಅರ್ಥ ಆಗುತ್ತೆ. ಆ ರೀತಿಯಾದಂತಹ ಒಂದು ವ್ಯವಸ್ಥೆಗಳು ಈಗ ನಡೀತಾ ಇರುವಂತಹದ್ದು ಕೂಡ ಕಂಡು ಬರ್ತಾ ಇದೆ. ಸಿದ್ಧಗಂಗಾ ಮಠದ ಆವರಣದಲ್ಲಿ ನಡೀತಾ ಇರುವಂತಹ ಸಿದ್ಧತೆಗಳನ್ನು ನಾವು ನೋಡ್ತಾ ಇದ್ದೀವಿ. ಇವೆಲ್ಲವನ್ನು ಕೂಡ ಗಮನಿಸಿದಾಗ ಸಿದ್ಧಗಂಗಾ ಶ್ರೀಗಳ ಆರೋಗ್ಯದ ಪರಿಸ್ಥಿತಿ ಯಾವ ರೀತಿಯಲ್ಲಿದೆ ಅನ್ನುವಂಥದ್ದು ಕೂಡ ನಮ್ಮ ಅರಿವಿಗೂ ಬರುತ್ತೆ. ಸಿದ್ಧಗಂಗಾ ಮಠದ ಪೀಠಾಧ್ಯಕ್ಷರಾಗಿ 88 ವರ್ಷಗಳ ಕಾಲ ಸಿದ್ಧಗಂಗಾ ಮಠವನ್ನು ಮುನ್ನಡೆಸುತ್ತಾ ಬಂದು ರಾಜ್ಯದ ಅತ್ಯಂತ ಪ್ರಮುಖ ಮಠವಾಗಿ ಸಿದ್ಧಗಂಗಾ ಮಠವನ್ನು ಕಟ್ಟಿ ಬೆಳೆಸಿರುವಂತಹ ಕೀರ್ತಿ ಅದು ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಯವರಿಗೆ ಸಲ್ಲಬೇಕು. ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಯವರ ದೂರದೃಷ್ಟಿತ್ವ, ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಯವರ ಸಮಾಜದ ಪರವಾದಂತಹ ಚಿಂತನೆ, ಸಮಾಜ ಪರವಾದಂತಹ ಚಿಂತನೆಯನ್ನು ಮಾಡುತ್ತಲೇ ತ್ರಿವಿಧ ದಾಸೋಹವನ್ನು ಮಾಡುವಂಥದ್ದು, ಅಂದರೆ ವಿದ್ಯಾದಾನ, ಅನ್ನದಾನ ಮತ್ತು ವಸತಿಯನ್ನು ಕಲ್ಪಿಸುವಂತಹ ಒಂದು ಕೆಲಸವನ್ನು ಮಾಡುವಂತಹ ಪ್ರಯತ್ನವನ್ನು ಸಿದ್ಧಗಂಗಾ ಶ್ರೀಗಳು ತಾವು ಪೀಠಾಧಿಪತಿಯಾದ ಮೊದಲ ದಿನದಿಂದಲೂ ಕೂಡ ಆರಂಭಿಸಿ ಇಲ್ಲಿಯವರೆಗೂ ಕೂಡ ಮಾಡಿಕೊಂಡು ಬಂದಿರತಕ್ಕಂತಹದ್ದು ಇಡೀ ದೇಶದ ಜನ ಮೆಚ್ಚುವಂತಹ ಕೆಲಸ.
ಇದೇ ಕಾರಣಕ್ಕಾಗಿ 2007ರ ಏಪ್ರಿಲ್ 1ರಂದು ಅವರಿಗೆ karnataka ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ಓರ್ವ ಸ್ವಾಮೀಜಿಗೆ karnataka ರತ್ನ ಪ್ರಶಸ್ತಿಯನ್ನು ಕೊಟ್ಟಿರುವಂಥದ್ದು ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಯವರಿಗೇ ಮೊದಲು. ಈ ಮೂಲಕ ಶಿವಕುಮಾರ ಸ್ವಾಮೀಜಿಯವರನ್ನು karnataka ಜನ ತಾವು ಅತ್ಯಂತ ಗೌರವದಿಂದ ನೋಡ್ತಕ್ಕಂತಹ, ಅತ್ಯಂತ ಮೇಲ್ಮಟ್ಟದಲ್ಲಿ ನೋಡ್ತಕ್ಕಂತಹ ಸ್ವಾಮೀಜಿಯಾಗಿ ನಮ್ಮ ಮುಂದೆ ಓರ್ವ ದಾರ್ಶನಿಕರಾಗಿ ಕಾಣಿಸ್ಕೊಂಡಂಥವರು ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಯವರು. ಎಸ್, ಬಗ್ಗೆ ಮತ್ತಷ್ಟು ಅಪ್ಡೇಟ್ಸನ್ನು ನೀಡೋದಕ್ಕೆ ನಮ್ಮ tumkur ಪ್ರತಿನಿಧಿ ಮಹೇಶ್ ಈಗ ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಮಹೇಶ್, ಯಾವ ರೀತಿಯಾಗಿ ಈಗ ಮಠದ ಆವರಣದಲ್ಲಿ ವ್ಯವಸ್ಥೆಗಳು ಈಗ ಸಾಗ್ತಾ ಇರುವಂಥದ್ದು, ಹಾಗೆಯೇ ವಿದ್ಯಾರ್ಥಿಗಳು ಕೂಡ ಸ್ವಾಮೀಜಿಯವರ ದರ್ಶನವನ್ನು ಪಡೆಯೋದಕ್ಕೆ ಬೇಕಾದಂತಹ ವ್ಯವಸ್ಥೆ ಹೇಗೆ ಸಾಗಿದೆ ಮಹೇಶ್?
ಹರಿಪ್ರಸಾದ್, ಏನು ಈಗಾಗಲೇ ಮಠದ ವಿದ್ಯಾರ್ಥಿಗಳಿಂದ ಕೂಡ ಏನು ಬೆಳಗ್ಗೆಯಿಂದ ಶ್ರೀಗಳ ದರ್ಶನ ಕೂಡ ಮಾಡಿದ್ರು. ಮತ್ತೆ ಬಂದಂತ ಕೆಲ ಭಕ್ತರು ಕೂಡ ಅವಕಾಶ ಕೂಡ ಮಾಡಿಕೊಡಲಾಗಿರ್ತದೆ. ಅಂದ್ರೆ ಮಠದ ಹಿಂಭಾಗದಲ್ಲಿರುವಂತಹ ಏನು ಅವ್ರು ಇರುವಂತಹ ತಂಗಿರುವಂತಹ ಕೋಣೆಯಲ್ಲಿ ಒಂದು ಕಿಟಕಿ ಮೂಲಕ ಶ್ರೀಗಳ ದರ್ಶನ ಕೂಡ ವ್ಯವಸ್ಥೆ ಮಾಡಿಕೊಳ್ಳಲಾಗಿದೆ. ಈಗ ಸದ್ಯ ಏನು ಮಠದ ಆವರಣದಲ್ಲಿ ಪ್ರಾರ್ಥನೆ ಕೂಡ ನಡೀತಾ ಇದೆ. ಇಂದಿನಂತೆ ಶಾಲಾ ಆರಂಭವಾಗಿರುವಂತದ್ದು. ಇನ್ನು ಮತ್ತೊಂದು ಕಡೆ ಏನು ಮಠದ ಆವರಣದ ಸುತ್ತಮುತ್ತ ಪೊಲೀಸ್ ಭದ್ರತೆ ಕೂಡ ಮಾಡಿಕೊಂಡಿರುವಂತದ್ದು. ಈಗಾಗಲೇ ಐಜಿ ದಯಾನಂದ್ ಕೂಡ ಏನ್ ಮಠಕ್ಕೆ ಆಗಮಿಸಿ ಏನ್ ಮೀಟಿಂಗ್ ಕೂಡ ಕರೆದು ಎಲ್ಲ ಏನು ಇರುವಂತ SP ಮತ್ತೆ ಪೊಲೀಸ್ ಸಿಬ್ಬಂದಿಗೆ ಈಗಾಗಲೇ ಬಂದೋಬಸ್ತ್ ವ್ಯವಸ್ಥೆ ಕೂಡ ಮಾಡಿಕೊಂಡಿರುವಂತದ್ದು. ಒಟ್ಟಾರೆಯಾಗಿ ಏನು ಶ್ರೀಗಳ ಆರೋಗ್ಯ ಸ್ವಲ್ಪ ಒಂದು ಚಿಂತಾಜನಕ ಆಗಿದೆ ಅಂತ ಹೇಳಿ ಈಗಾಗಲೇ ವೈದ್ಯರು ಕೂಡ ಮಾಹಿತಿ ನೀಡಿರುವಂತದ್ದು. ಇನ್ನೇನು ಕೆಲವೇ ಅಂದ್ರೆ 1 ಅವರ್ ಅಥವಾ 2 ಅವರಲ್ಲಿ ಅವರು ಇನ್ನು.
ಎಸ್ ಮಹೇಶ್ ನಿಮ್ಮ ಹತ್ರ ಮತ್ತೆ ಮಾಹಿತಿಯನ್ನು ಪಡ್ಕೊಳ್ತೀನಿ. ಈಗಾಗಲೇ ಸುತ್ತೂರು ಶ್ರೀಗಳು ಆಗಮಿಸಿರುವಂತಹ ದೃಶ್ಯವನ್ನು ನಾವಿಲ್ಲಿ ನೋಡ್ತಾ ಇದ್ವಿ. ಸುತ್ತೂರು ಜಗದ್ಗುರುಗಳು ಈಗಾಗಲೇ ಸಿದ್ಧಗಂಗಾ ಮಠಕ್ಕೆ ಆಗಮಿಸಿದ್ದಾರೆ. ಸುತ್ತೂರು ಶ್ರೀಗಳು ಈಗ ಆಗಮಿಸಿ ಶ್ರೀಗಳ ಆರೋಗ್ಯವನ್ನು ವಿಚಾರಿಸೋದಕ್ಕಾಗಿ ಸುತ್ತೂರು ಶ್ರೀಗಳು ಬರ್ತಾ ಇದ್ದಾರೆ. ಸಿದ್ಧಗಂಗಾ ಮಠಕ್ಕೂ ಸುತ್ತೂರು ಮಠಕ್ಕೂ ಬಹಳ ಹತ್ತಿರದ ನಂಟಿತ್ತು. ಸುತ್ತೂರು ಮಠದ ಹಲವಾರು ಕಾರ್ಯಕ್ರಮಗಳಲ್ಲಿ, ಹಲವಾರು ಕಾರ್ಯಗಳಲ್ಲಿ ಭಾಗಿಯಾಗೋದಕ್ಕೆ ಸಿದ್ಧಗಂಗಾ ಶ್ರೀಗಳು ಕೂಡ ಅನೇಕ ಬಾರಿ ತೆರಳಿದಂಥವರು. ಸುತ್ತೂರು ಮಠ ಹೇಗೆ ತನ್ನ ಸಮಾಜ ಸೇವಾ ಕಾರ್ಯಗಳನ್ನು ಮಾಡ್ತಾ ಬಂದಿದೆಯೋ ಅದೇ ರೀತಿಯಾಗಿ ಸಿದ್ಧಗಂಗೆಯ ಮಠವೂ ಕೂಡ ನಿರಂತರವಾಗಿ ಸಮಾಜ ಪರವಾದಂತಹ ನಿಲುವನ್ನು ತಾಳ್ತಾನೆ ಕೆಲಸವನ್ನು ಮಾಡ್ತಾ ಬಂದಿರುವಂತಹ ಶ್ರೀಮಠ. ಇನ್ನೊಂದು ಕಡೆಯಲ್ಲಿ ವಿದ್ಯಾರ್ಥಿಗಳು ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇರುವಂಥದ್ದು.
ಇದು ಸಿದ್ಧಗಂಗಾ ಮಠದ ವಿದ್ಯಾರ್ಥಿಗಳು ಪ್ರಾರ್ಥನೆಯನ್ನು ಸಲ್ಲಿಸೋದರ ಮೂಲಕ ಶಿವಕುಮಾರ ಸ್ವಾಮೀಜಿಯವರ ಆರೋಗ್ಯದ ಚೇತರಿಕೆಗೆ ಬೇಕಾದಂತಹ ಪ್ರಾರ್ಥನೆಯನ್ನು ಕೂಡ ಸಲ್ಲಿಸ್ತಾನೆ ಅವರಿಗೆ ಗೌರವವನ್ನು ಸಲ್ಲಿಸ್ತಾ ಇರುವಂತಹ ಪ್ರಾರ್ಥನೆಯನ್ನು ಕೂಡ ಮಾಡಿದರು. ಇನ್ನು ಸಿದ್ಧಗಂಗಾ ಶಾಲೆಯ ವಿದ್ಯಾರ್ಥಿಗಳು ಬೆಳಗಿನ ಪ್ರಾರ್ಥನೆಯ ಸಂದರ್ಭದಲ್ಲೂ ಕೂಡ
ದಿವನಗಳ ನಾಡೆ ಜಯ ಹೇ ರಸ ಋಷಿಗಳ ಬೀಡೆ ಭೂದೇವಿಯ ಮಕುಟದ ನವಮಣಿಯೇ ಗಂಧದ ಚಂದದ ಹೊನ್ನಿನ ಗಣಿಯೇ.
ಈಗಾಗಲೇ ಸಿದ್ಧಗಂಗಾ ಮಠದ ಶಾಲೆ ಆರಂಭಕ್ಕೂ ಮುಂಚಿತವಾಗಿ ನಾಡಗೀತೆಯೊಂದಿಗೆ ಬೆಳಗಿನ ಪ್ರಾರ್ಥನೆ ಈಗ ಶುರುವಾಗಿರ್ತಕ್ಕಂತಹ ದೃಶ್ಯವನ್ನು ಕೂಡ ನಾವಿಲ್ಲಿ ನೋಡ್ತಾ ಇದ್ವಿ. ಸಿದ್ಧಗಂಗಾ ಮಠದ ಶಾಲೆಯಲ್ಲಿ ಈಗಾಗಲೇ ಬೆಳಗಿನ ಪ್ರಾರ್ಥನೆಯಲ್ಲಿ ತೊಡಗಿರತಕ್ಕಂತಹ ವಿದ್ಯಾರ್ಥಿಗಳನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಸಿದ್ಧಗಂಗಾ ಮಠದಲ್ಲಿ ಶಿವಕುಮಾರ ಸ್ವಾಮೀಜಿಯವರ ಆರೋಗ್ಯ ಚೇತರಿಕೆಗೊಳ್ಳಿ, ಆದಷ್ಟು ಬೇಗನೆ ಅವರು ಚೇತರಿಸಿಕೊಳ್ಳಿ ಅನ್ನುವಂತಹ ಪ್ರಾರ್ಥನೆಯನ್ನು ಪ್ರತಿಯೊಬ್ಬರೂ ಕೂಡ ಮಾಡ್ತಾ ಇರುವಂಥದ್ದು. ವಿಶೇಷವಾಗಿ ಸಿದ್ಧಗಂಗಾ ಮಠದ ಶಾಲೆಯ ವಿದ್ಯಾರ್ಥಿಗಳು ಕೂಡ ಇದೇ ಪ್ರಾರ್ಥನೆಯನ್ನು ಮಾಡ್ತಾರೆ. ಈಗ ಶಾಲೆ ಆರಂಭಕ್ಕೂ ಮುಂಚಿತವಾಗಿ ಸಿದ್ಧಗಂಗಾ ಮಠದ ಶಾಲೆಯ ವಿದ್ಯಾರ್ಥಿಗಳು ಬೆಳಗಿನ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇರುವಂತಹ ದೃಶ್ಯವನ್ನು ಕೂಡ ನಾವಿಲ್ಲಿ ನೋಡ್ತಾ ಇದ್ದೀವಿ.